ವಾಸ್ತಿಗೆ ಸ್ವಾಗತ ನಾನು ಭಾರತೀಯ ಜನತಾ ಪಾರ್ಟಿ ಇವತ್ತು ಜನ ಆಕ್ರೋಶ ಯಾತ್ರೆ ಇಡೀ ರಾಜ್ಯದಲ್ಲಿ ನಡೀತಾ ಇದೆ ನೀನು ಬೆಳಗಾವದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ ಬೆಳಗ್ಗೆ ಬಾಗಲಕೋಟೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ಬಿಜಾಪುರದಲ್ಲಿ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮಕ್ಕೂ ನಾವು ಹೋಗ್ತಾ ಇದ್ದೀನಿ ಮತ್ತು ಭಾಳ ಒಳ್ಳೆಯ ರೀತಿಯಿಂದ ಎಲ್ಲ ಕಡೆ ಜನರ ಒಂದು ರೆಸ್ಪಾನ್ಸ್ ಸಿಗ್ತಾಯಿದೆ ಇದೆ ಮತ್ತು ಈ ಸರ್ಕಾರದ ಬಗ್ಗೆ ಇರುವಂಥ ಒಂದು ಆಕ್ರೋಶ ಜನಮಾನಸಲ್ಲಿ ಏನು ವ್ಯಕ್ತ ಇದೆ ಇದೆಲ್ಲ ನಾವು ನೋಡಿದಾಗ ಈ ಸರ್ಕಾರದ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆ ಒಂದು ಕಡೆ ಭ್ರಷ್ಟಾಚಾರ ಮಿತಿಮೀಲನದ ಭ್ರಷ್ಟಾಚಾರ ಇದೆಲ್ಲ ಕಾಣಿಸಲುವಾಗಿ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನರಲ್ಲಿ ಒಂದು ಆಕ್ರೋಶ ಇದೆ ಸರಿ ಜಾತಿ ಗಣತಿ ವಿಚಾರವಾಗಿ ಈಗ ವರದಿ ಚರ್ಚೆ ಆಗ್ತಾ ಇದೆ ಜೊತೆಗೆ ಲಿಂಗಾಯತ ಮತ್ತು ಒಕ್ಕಲಿಗರ ಜಾತಿಗಳನ್ನು ಮರು ಪರಿಶೀಲನೆ ಮಾಡಬೇಕು ಮತ್ತೆ ಅದನ್ನು ಸಮೀಕ್ಷೆ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಾ ಇದೆ ಇದು ಒಂದು ಸಿದ್ದರಾಮಯ್ಯವರು ಮೊದಲನೇ ಸಲ ಮುಖ್ಯಮಂತ್ರಿ ಆದಾಗ ಈ ಒಂದು ಆಯೋಗವನ್ನು ನೇಮಕ ಮಾಡಿ ಕಾದರಾಜ ಆಯೋಗ ಅವರ ಅದೇ ಅವಧಿಯಲ್ಲಿ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಅವತ್ತೇ ಸಿದ್ದರಾಮಯ್ಯವ್ರಿಗೆ ಸಬ್ಮಿಟ್ ಮಾಡಬೇಕಾಗಿತ್ತು ಇವರು ಅಂದರು ಅವ್ರು ಮಾಡಲಿಲ್ಲೋ ಗುರ್ತಾಗಿಲ್ಲ ಎಲ್ಲ ರೆಡಿ ಇದೆ ಅಂತ ಹೇಳಿದ್ರು ಮತ್ತು ಅದಕ್ಕೆ ಯಾರೋ ಸೆಕ್ರೆಟರಿ ಸಹಿ ಮಾಡಬೇಕಾಗಿತ್ತು ಅದು ಮಾಡಿಲ್ಲ ಅನ್ನುವಂಥದ್ದು ಒಂದು ಮಾಹಿತಿ ಮತ್ತು ಆ ಹಿಂದಿನ ಇಲೆಕ್ಷನ್ ಆ ಸಂದರ್ಭದಲ್ಲಿ ಏನು ಇಲೆಕ್ಷನ್ಗಳಾದವು ಆ ಸಂದರ್ಭದಲ್ಲಿ ಆ ವರದಿಯಲ್ಲಿರುವ ಕೆಲವೊಂದು ಅಂಶಗಳು ಮಾಧ್ಯಮ ಮುಖಾಂತರ ಲೀಕ್ ಆದವು ಆ ಸಂಖ್ಯೆ ಇಷ್ಟದ ಈ ಸಂಖ್ಯೆ ಇಷ್ಟದ ಅಂತ ಹೇಳಿ ಆವಾಗಲಿಂದ ಅದ್ರ ಬಗ್ಗೆ ವಿವಾದಾಸ್ಪದವಾದಂಥ ಒಂದು ವರದಿ ಆಗ್ತಾಯಿತ್ತು ಅವತ್ತಿಂದ ಅದನ್ನು ನಾ ಇವತ್ತು ಸಿದ್ದರಾಮಯ್ಯ ಒಂದಕ್ಕೆ ಕೇಳುವಂಥದ್ದು ಅವತ್ತು ನೀವು ಮೊದಲ ಬಾರಿಗೆ ಸಿ ಎಮ್ ಆದಾಗ ಆ ವರದಿ ನೀವೇ ಆಯೋಗ ಅಪಾಯಿಂಟ್ ಮಾಡಿದವರು ನೀವು ರೆಡಿಯಾಗಿದ್ದು ನಿಮ್ಮ ಅವಧಿಯಲ್ಲಿ ಆದಮೇಲೂ ಅದನ್ನು ನೀವು ಯಾಕೆ ಸ್ವೀಕಾರ ಮಾಡಲಿಲ್ಲ ಸ್ವೀಕಾರ ಮಾಡಿ ಅದನ್ನು ಅವಾಗ ಬಹಿರಂಗ ಪಡ್ಬೋದಾಗಿತ್ತು ಅವತ್ತು ಕ್ಯಾಬಿನೆಟ್ನಲ್ಲಿ ಇಡ್ಬೋದಾಗಿತ್ತು ಈಗ ಎರಡನೇ ಬಾರಿ ಮತ್ತೆ ಮುಖ್ಯಮಂತ್ರಿ ಆದ ಮುಖ್ಯಮಂತ್ರಿ ಎರಡು ವರ್ಷ ಆಯಿತು ಒಳಗಾಗಿನೇ ನೀವು ಅದನ್ನು ಸ್ವೀಕಾರ ಮಾಡಿ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗಿ ಸದನ್ ಮುಂದೆ ತರುವಂಥ ಕೆಲಸ ನೀವು ಮಾಡಬೇಕಾಗಿತ್ತು ನೀವು ಅನುಷ್ಠಾನ ಮಾಡೋದನ್ನು ಮಾಡಬೇಕಾಗಿತ್ತು ಅದನ್ನೂ ಮಾಡಲಿಲ್ಲ ಅಂದರೆ ಒಂದೇನೋ ಒಂದು ದುರುದ್ದೇಶ ಒಂದೇನೋ ಒಂದು ಷಡ್ಯಂತ್ರ ಇದರಲ್ಲಿ ಸಿದ್ದರಾಮಯ್ಯರು ಅದನ್ನು ಹಗಲಲ್ಲಿ ಅದ್ರ ಬಗ್ಗೆ ವರದಿ ಬಗ್ಗೆ ಮಾತಾಡೋದು ಬಿಡೋದು ಮತ್ತು ಅದನ್ನು ಸ್ಟ್ಯಾಂಡಿಂಗ್ ಇಡುವುದು ಇದೆಲ್ಲ ನೋಡಿದರೆ ಇದೇ ಒಂದು ಷಡ್ಯಂತ್ರ ಏನಾದರೂ ಅವ್ರ ಮೇಲೆ ಆಪಾದನೆ ಬಂದಾಗ ಅವ್ರ ಪಾರ್ಟಿಯಲ್ಲಿ ಏನೋ ಒಂದು ಗೊಂದಲ ನಿರ್ಮಾಣ ಆದಾಗ ಅವರ ಅಧಿಕಾರದಿಂದ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಈ ರೀತಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವಂಥ ಪ್ರಯತ್ನ ವಿಶೇಷವಾಗಿ ನಡೀತಾ ಇದೆ ಆ ಹಿನ್ನೆಲೆಯಲ್ಲಿ ಮತ್ತು ಸಮಾಜವನ್ನು ಒಡೆಯುವಂಥ ಕೆಲಸ ಇವತ್ತು ಲಿಂಗಾಯತ ಸಮಾಜವೂ ಹೊಡೆಯುವಂಥದ್ದು ವಕೀಲ ಸಮಾಜನೂ ಹೊಡೆಯುವಂಥದ್ದು ಎಸ್ ಸಿ ಎಸ್ ಟಿ ಹಿಂದುಳ ವರ್ಗದ ಹಿಂದುಳುವರ್ಗದ ಸಮಾಜುವಂಥದ್ದು ಮತ್ತು ಓವರ್ ಆಲ್ ಕೊನೆಗೆ ಅವ್ರದ್ದು ಪ್ರಪೋಸಲ್ ಏನಂತಂದರೆ ಅಲ್ಪಸಂಖ್ಯಾತರು ಮುಸ್ಲಿಂ ಕಮ್ಯುನಿಟಿ ಹೈಯೆಸ್ಟ್ ರಾಜ್ಯದಲ್ಲಿ ಇದ್ದಾರೆ ಎನ್ನುವಂಥದ್ದು ಆ ಮುಸ್ಲಿಮರ ಪ್ರೊಜೆಕ್ಟ್ ಮಾಡಲಿಕ್ಕೆ ಇವರು ಹೊಂಟಿದ್ದಾರೆ ನೋಡಿ ಆದರೂ ಅಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಇನ್ ಫೈಟಿಂಗ್ ಕಾಂಗ್ರೆಸ್ನಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಮುಖ್ಯಮಂತ್ರಿಗಳ ಅವಧಿ ಅದು ಮುಗಿ ಬಂದಿದೆ ಅದು ಅವ್ರು ಮೇಲೆ ನಾ ಆಗಬೇಕಂತೇಳಿ ಡಿ ಕೆ ಶಿವಕುಮಾರ್ ಪ್ರಯತ್ನ ನಡೆದಿದೆ ಇನ್ ಫೈಟಿಂಗ್ ಏನು ನಡೆದ ಪ್ರಾಕ್ಸಿ ವಾರ್ ನಡೀತಾ ಇದೆ ಮುಖ್ಯಮಂತ್ರಿಗಳು ಅವಧಿಯನ್ನು ಮುಗಿ ಮುಗಿಸ್ಬೇಕಂತೇಳಿ ಅವರು ಕೆಲವು ಮಂತ್ರಿಗಳು ವಿಶೇಷ ಲಾಬಿ ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಪರವಾಗಿ ಕೆಲವು ಶಾಸಕರು ಲಾಬಿ ಮಾಡ್ತಾ ಇದ್ದಾರೆ ಅವ್ರು ಮುಖ್ಯಮಂತ್ರಿ ಹೇಳಿ ಈ ಪ್ರಾಕ್ಸಿ ವಾರ್ ಬೇರೆಯವ್ರ ಮುಖಾಂತರ ವಾರ್ ನಡೀತಾ ಇದೆ ಇನ್ ಫೈಟಿಂಗ್ ನಡೀತಾ ಇದೆ ಯಾರು ಯಾರೂ ಮಾತಾಡ್ತಾ ಇಲ್ಲ ಹೀಗಾಗಿ ಬಹುಶಃ ನವೆಂಬರ್ ಡಿಸೆಂಬರ್ ಒಂದು ಹಂತಕ್ಕೆ ಇದು ಬರ್ತದೆ ಅದೊಂದು ಬಹಳ ಸ್ಪೋರ್ಟ್ ಆಗ್ತದೆ ಅದ್ರ ಮುಖಾಂತರ ಇದನ್ನೆಲ್ಲ ಇದನ್ನ ಅವಾಯ್ಡ್ ಮಾಡೋ ಸಲುವಾಗಿ ಅವರ ಅಧಿಕಾರದಲ್ಲಿ ಸಲುವಾಗಿ ಈ ಗೊಂದಲ್ಲ ಸೃಷ್ಟಿ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಟೈಮ್ ಬಾಂಬ್ ಸ್ಪೋರ್ಟ್ ಆಗ್ಬಹುದು ಟೈಮ್ ಬಾಂಬ್ ಈ ಟೈಮ್ ಬಾಂಬ್ ಕೆಲವರು ರಿಟೈರ್ ಡಿ ಕೆ ಶಿವಕುಮಾರ್ ಅಂತವರು ಅದು ನವಂಬರ್ ಡಿಸೆಂಬರ್ಗೆ ಆ ಬಹುಶಃ ಆ ಟೈಮ್ ಫಿಕ್ಸ್ ಮಾಡಿರ್ಬೋದು ಸ್ಕೋಟ್ ಆಗುವಂಥ ಚಾನ್ಸ್ ಇದೆ ಈಗ ಈಗ ಲಿಂಗಾಯತ ಮತ್ತು ನೋಡ್ರಿ ಮಾಡೋದಾದ್ರೆ ಎಲ್ಲ ಜಾತಿಯು ಮಾಡಬೇಕಾಗ್ತದೆ ನೀವು ಲಿಂಗಾಯತ ಅಷ್ಟೇ ಮಾಡ್ತೀವಿ ಸಮೀಕ್ಷೆ ಅಷ್ಟೇ ಮಾಡ್ತೀವಿ ಹಿಂದೂ ಅವ್ರಿಗೆ ಅಷ್ಟೇ ಮಾಡ್ತೀವಿ ಅನ್ನಕ್ಕೆ ಬರೋದಿಲ್ಲ ಅದು ಸೈಂಟಿಫಿಕ್ ಇಲ್ಲ ವೈಜ್ಞಾನಿಕವಾದಂತ ಸಮೀಕ್ಷೆ ಆಗಲೇ ಇಲ್ಲ ಇವತ್ತು ಬೇಕಾದ್ರೆ ನಿಮ್ಮನ್ನ ಹಿಡ್ಕೊಂಡು ನಮ್ಮನ್ನ ಹಿಡ್ಕೊಂಡು ಎಲ್ಲಾರನ್ನೂ ಕೇಳ್ರಿ ಅವ್ರ ಆತ್ಮ ಕೇಳ್ರಿ ಯಾರು ನಿಮ್ಮ ಬಂದು ಸಮೀಕ್ಷೆ ಮಾಡೋಣ ಇಲ್ಲ ಅಂತ ಆನ್ಸರ್ ಏನಾದ್ರೂ ಇಲ್ಲ ಹಾಗಾದ್ರೆ ಯಾರ ಮನೆಗೂ ಹೋಗಲಾರ್ದೇ ಇವತ್ತು ಸಮೀಕ್ಷೆ ಮಾಹಿತಿ ಹೆಂಗೆ ತಗೊಂಡ್ರು ಎಲ್ಲೇ ಡಿ ಸಿ ಆಫೀಸಲ್ಲಿ ಕುಂತು ಎಲ್ಲೇ ಒಂದು ಸ್ಟಾಟಿಸ್ಟಿಕ್ಸ್ ಆಫೀಸಲ್ಲಿ ಕುಂತು ಈ ಸಂಗ್ರಹ ಮಾಡಿದ್ರು ಅಂತ ಸಂಶಯ ಇವತ್ತು ಬರಕ್ಕೆ ಆಗಿದೆ ಮತ್ತು ಇದು ಇದಕ್ಕೆ ಸೈಂಟಿಫಿಕ್ಸ್ ಸಮೀಕ್ಷೆ ಅಲ್ಲ ಅಂತ ಹೇಳ್ತಾರೆ ಹೀಗಾಗಿ ಆ ಹಿನ್ನೆಲೆ ಇಟ್ಕೊಂಡು ಒಂದು ವೈಜ್ಞಾನಿಕ ಒಂದು ಮತ್ತು ಬೇಸಿಕ್ಕಾಗಿ ಈ ಸೆನ್ಸಸ್ ಮಾಡುವಂಥದ್ದು ಜಾತಿಗಳ ಬಗ್ಗೆ ಸಮೀಕ್ಷೆ ಮಾಡುವಂಥದ್ದು ಅಧಿಕಾರಿ ಇರುವುದು ಕೇವಲ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಮಾತ್ರ ರಾಜ್ಯ ಸರ್ಕಾರಕ್ಕೆ ಅಧಿಕಾರನೂ ಇಲ್ಲ ಇವ್ರೇನ್ ಜಾತಿ ಗಣತಿ ಅಲ್ಲ ಆರ್ಥಿಕ ಸಾಮಾಜಿಕ ಹೆಸರಿನ ಮೇಲೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಮೇಲೆ ಅದೇ ಅದೊಂದು ರಾಜಕಾರಣ ಆ ಹೆಸರಿನ ಮೇಲೆ ಅದನ್ನ ಆ ಟೆಕ್ನಿಕಲಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಆ ಟೆಕ್ನಿಕಲಿ ಅವಾಯ್ಡ್ ಮಾಡುವ ಸಲುವಾಗಿ ಇವರು ಆ ಇಡೋ ಮುಖಾಂತರ ಸಮೀಕ್ಷೆ ಮಾಡಿದ್ರು ಓಕೆ ಅದಾದ ಮೇಲೂ ಸೈಂಟಿಫಿಕ್ ಮಾಡಿದ್ರು ಅದು ಆಗ್ಲಿಲ್ಲ ಇದು ಪರಿಸ್ಥಿತಿ ವಸ್ತು ಸ್ಥಿತಿ ಏನಂದ್ರೆ ಇದು ಮೊದ್ಲಿಂದು ಅವ್ರಿಗೆ ಏನಿದೆ ಅಫೇಜ್ಮೆಂಟ್ ಪೋಲ್ಟಿಕ್ಸ್ ಈ ಅಫೇಜ್ಮೆಂಟ್ ಪೋಲಿಟಿಕ್ಸ್ ಮುಖಾಂತರ ಮುಸ್ಲಿಂ ವಲಯಕ್ಕೆ ಮುಖಾಂತರ ಈಗ ನೋಡಿ ವಕಾಫ್ ಕಾಯ್ದೆ ಬಂತು ವಕಫ್ ಕಾಯ್ದೆ ಬಂದ ಮೇಲೆ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟರು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿದೆ ರಾಜ್ಯಸಭೆಯಲ್ಲಿ ಪಾಸ್ ಆಗಿದೆ ಎಲ್ಲ ಆದ್ಮೇಲೂ ಸದ್ಯಕ್ಕೆ ಇವತ್ತು ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಹೇಳ್ತಾರೆ ಅದನ್ನ ಇಂಪ್ಲಿಮೆಂಟ್ ಅಂತ ಮಮತಾ ಬ್ಯಾನರ್ಜಿ ಹೇಳ್ತಾರೆ ಸ್ಟಾಲಿನ್ ಹೇಳ್ತಾರೆ ಅಂದ್ರೆ ಇವರೇನು ಪಾಕಿಸ್ತಾನದಲ್ಲಿ ಇದಾರೆ ಇವರು ಏನು ನಮ್ಮ ದೇಶದಲ್ಲಿದ್ದಾರೆ ಇನ್ನು ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರದಂಥ ಸಂವಿಧಾನ ಇದೆ ಒಂದು ಸಲ ಪಾರ್ಲಿಮೆಂಟ್ ಅದೇ ದೊಡ್ಡದಾದಂಥ ಒಂದು ಇದು ಪಾರ್ಲಿಮೆಂಟ್ ನಮ್ಮ ದೇಶದ್ದು ಅಲ್ಲೇನು ಲಾ ಪಾಸ್ ಆಗ್ತದೆ ಇಟ್ ಇಸ್ ಬೈಂಡಿಂಗ್ ಆನ್ ಎವ್ರಿ ಬಡಿ ಎಲ್ಲರ ಮೇಲೆ ಬೈಂಡಿಂಗ್ ಇದ್ದಂಥ ಕಾನೂನನ್ನು ಇವತ್ತು ನಾವು ಇಂಪ್ಲಿಮೆಂಟ್ ಮಾಡುದಿಲ್ಲ ಅಂದರೆ ಹಾಗೆ ನೀವು ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ನಿಮಗೆ ನೈತಿಕತೆ ಮತ್ತು ಕಾನೂನು ಬದ್ಧ ಹಕ್ಕೇ ಇಲ್ಲ ನಿಮಗೆ ಕರೆ ನಿಮ್ಮ ಸರ್ಕಾರಗಳಿಗೆ ವಿಸರ್ಜನೆ ಮಾಡಬೇಕಾಗತ್ತಿ ಯಾವುದೇ ಕಾನೂನನ್ನ ನಾವು ಕೇಂದ್ರ ಸರ್ಕಾರ ಕಾನೂನನ್ನು ಅನುಷ್ಠಾನ ಮಾಡೋದಿಲ್ಲ ಅಂತಂದ್ರೆ ದಟ್ ಈಸ್ ಸಫಿಷಿಯಂಟ್ ಆ ಸರ್ಕಾರವನ್ನ ಕೈಗಿಳಿಸಲಿಕ್ಕೆ ಹೀಗಾಗಿ ಸಂವಿಧಾನ ಬಾಹಿರವಾಗಿ ಸಂವಿಧಾನದ ಬಗ್ಗೆ ಬಹಳಷ್ಟು ಮಾತಾಡ್ತಾರ ಆದ್ರೆ ಸಂವಿಧಾನ ಬಾಹಿರವಾಗಿ ಎಲ್ಲ ನಡ್ಕೊತಿದ್ದಾರೆ